ಇನ್ನು ಅಪ್ಪು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಣ. ಮನುಷ್ಯ ಸತ್ತಾದ ಮೇಲೂ ಕೂಡ ಬದುಕುವಂಥದ್ದಿದೆಯಲ್ಲ, ಅದು ನಿಜವಾದ ಸಾಧನೆ. ಅಪ್ಪು ಒಂದು ಅಪರೂಪದ ಹೆಸರು ಇದಕ್ಕೆ ಈ ಪಟ್ಟಿನಲ್ಲಿ. ಯಾಕಂದರೆ ಅಪ್ಪು ಹೋಗಿ ಇಷ್ಟು ದಿವಸ ಆಯಿತು, ಆದರೆ ಜನಮಾನಸದಲ್ಲಿ ಯಾವಾಗಲೂ ಕೂಡ ಅವರಿದ್ದೇ ಇರ್ತಾರೆ. ನೋಡಿ, ನಿನ್ನೆ ರಾತ್ರಿಯಿಂದ ಶುರುವಾಗಿದೆ. ಅಭಿಮಾನಿಗಳು ಒಂದು ಕಡೆಗೆ ಸಂಭ್ರಮ, ಇನ್ನೊಂದು ಕಡೆ ಕಣ್ಣೀರು. ರಾತ್ರಿ ಕೇಕ್ ಕತ್ತರಿಸಿದ್ದಾಯಿತು, ಬೆಳಗ್ಗೆ ಹೋಗಿ ಸಮಾಧಿ ಬಳಿಗೆ ಹತ್ತಿದ್ದು ಆಯಿತು. ನಾವು ನೋಡ್ತಾ ಇದ್ದೀವಿ ಆ ಸಮಾಧಿಯ ಮುಂಭಾಗದಲ್ಲಿರುವಂಥ ಜನಸ್ತೋಮ, ಎಷ್ಟು ಜನ ಸೇರಿದ್ದಾರೆ. ಆ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಹುಟ್ದಾಗಿಂದ ಎತ್ತು ಬೆಳೆಸಿದೀವಿ. ಇವಾಗ 50 ವರ್ಷಕ್ಕೆ ಅವನಿಲ್ಲ ಅಂದ್ರೆ ನಾವು ತುಂಬಾ ಬೇಜಾರು. ನೀವೆಲ್ಲ ಅಷ್ಟು ಸಂತೋಷದಿಂದ ಆಚರಿಸ್ತಾ ಇದ್ದೀರಾ, ಅದನ್ನ ನೆನ್ಸ್ಕೊಂಡ್ರೆ ನಮ್ಗೆ ತುಂಬ ಖುಷಿ ಆಗಿದೆ. ನಮಗಿಂತ ನಿಮ್ಮ ಪ್ರೀತಿನೇ ಜಾಸ್ತಿ ನನಗನ್ಸುತ್ತೆ. ಹುಟ್ದಾಗಿಂದ ಎತ್ತು ಬೆಳೆಸಿದೀವಿ. ಇವಾಗ 50 ವರ್ಷಕ್ಕೆ ಅವನಿಲ್ಲ ಅಂದ್ರೆ ನಾವು ತುಂಬಾ ಬೇಜಾರು. ನೀವೆಲ್ಲ ಅಷ್ಟು ಸಂತೋಷದಿಂದ ಆಚರಿಸ್ತಾ ಇದ್ದೀರಾ, ಅದನ್ನ ನೆನ್ಸ್ಕೊಂಡ್ರೆ ನಮ್ಗೆ.
ನೋಡಿ, ಜನಸಾಮಾನ್ಯರೇ ಮರೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಇನ್ನು ಕುಟುಂಬಸ್ಥರು ಮರೀಲಿಕ್ಕೆ ಸಾಧ್ಯನಾ? ಅವರ ಅಕ್ಕ, ಅವರ ಸೋದರಿ ಲಕ್ಷ್ಮಿ ಯಾವ ರೀತಿ ಅಳ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ. ಇನ್ನು ಈ ಬೆಳಗ್ಗೆನೆ ಯುವರಾಜ್ ಕುಮಾರ್ ಬಂದಿದ್ದಾಯಿತು. ಈಗ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಬಂದಿದ್ದಾರೆ. ಅವರಿಗೆ ಬಹಳ ಇಷ್ಟವಾಗಿರುವಂಥ ತಿಂಡಿ ತಿನಿಸುಗಳನ್ನು ಇಟ್ಟು ಪೂಜೆ ಸಲ್ಲಿಸಿದ್ದಾರೆ. ಇನ್ನು ಎಲ್ಲದಕ್ಕೂ ಸಾಕ್ಷಿ ಈ ರಾಘವೇಂದ್ರ ರಾಜ್ಕುಮಾರ್. ಆರಂಭದಿಂದ ಇಲ್ಲಿ ತನಕ ಅವ್ರು ನಿಭಾಯಿಸಿದಂಥ ರೀತಿ ಇದೆಯಲ್ಲ ಅದು. ಸೊ ರಾಘವೇಂದ್ರ ರಾಜ್ಕುಮಾರ್ ಕೂಡ ಇವತ್ತು ಅಪ್ಪು ಸಮಾಧಿಗೆ ಭೇಟಿ ಕೊಟ್ಟಿದ್ದಾರೆ. ಇನ್ನೊಂದಿಷ್ಟು ಜನ ಹೂಗಳನ್ನು ತಂದಿಟ್ಟರು, ಇನ್ನೊಂದಿಷ್ಟು ಜನ ಅವ್ರನ್ನ ಹೋಲುವಂಥವ್ರನ್ನ ಕರ್ಕೊಂಬಂದು ನಿಲ್ಲಿಸಿ ಸಂಭ್ರಮ ಪಟ್ಟರು, ಡ್ಯಾನ್ಸ್ ಕೂಡ ಮಾಡಿಸಿದರು.